ಏನು ನಮ್ಮೂರಿನಲ್ಲಿ ಏನು ಬಚ್ಚೇಗೌಡರ ಕುಟುಂಬ ಇದೆ, ಅವರ ಮನೆ ಮುಂದೆ ಯಾರು ಕೂಡ ಚಪ್ಪಲಿ ಹಾಕೊಂಡು ನಡೆದಾಡ್ತಿರ್ಲಿಲ್ಲ. ಎಲ್ಲರೂ ಕೂಡ ಊರಿಂದ ಆಚೆ ಚಪ್ಪಲಿ ಬಿಟ್ಟು ಪಂಚೆ ಬಿಚ್ಚಿ ಸೈಕಲ್ ಮೇಲೆ ಕ್ಯಾರಿಯರ್ ಮೇಲೆ ಕಟ್ಕೊಂಡು ಕಂಕ್ಲಲ್ಲಿ ಪಂಚೆ ಸುತ್ತಕೊಂಡು ನಮ್ಮ ಊರು ದಾಟಿ ಪಂಚೆ ಸುತ್ತಕೊಂಡು ಚಪ್ಪಲಿ ಹಾಕೊಂಡು ಹೋಗ್ತಾ ಇದ್ರು.
ಉರುಳಿಲ್ಲ. ಎಲ್ಲರೂ ಇವಾಗ ನಾವು ಚಪ್ಪಲಿ ಹಾಕೊಂಡೇ ಬಂದಿದ್ದೀರಿ, ನಾವು ಎಲ್ಲ ಪಂಚಗಳು ಉಟ್ಕೊಂಡು ನಾವೆಲ್ಲ ಇವಾಗೆಲ್ಲ ಬರ್ಮಣಧಿಕಾರ ಹಾಕೊಂಡು ಓಡಾಡೋದು. ಅವನು ಬರ್ಮಣಧಿಕಾರ ಹಾಕೊಂಡೇ ಓಡಾಡೋದು. ಅವನು ಎಲ್ಲರೂ ಪ್ರಯಾಣ ಹೋಗ್ಬೇಕಾದ್ರೆ ಪಂಚ ಕಟ್ಕೊಂಡು ಹೋಗ್ತಾನೆ. ಎಲ್ಲೂ ಅವನು ಮೊನ್ನೆ ಎಲೆಕ್ಷನ್ ಬಂದಾಗ ಪ್ಯಾಂಟ್ ಬಿಚ್ಕೊಂಡು ಏನು ಬಂದು ಕೂತ್ಕೊಂಡಿರ್ಲಿಲ್ಲ ಅಲ್ಲಿ.
ಆಮೇಲೆ 6 ಗಂಟೆ ಆದ್ರೆ ಯಾರು ಹೆಣ್ಮಕ್ಳು ಮನೆಯಿಂದ ಆಚೆಗೆ ಬರ್ತಾ ಇರ್ಲಿಲ್ಲ. ಈಗ 2004ರಿಂದ ಈಚೆಗೆ ಕಡಿಮೆ ಆಗಿರ್ಬೋದು, ಏನು ಅತ್ಯಾಚಾರಗಳು ಕಡಿಮೆ ಆಗಿರ್ಬೋದು, ಹತ್ಯೆಗಳು ಕಡಿಮೆ ಆಗಿರ್ಬೋದು. ಅದಕ್ಕೂ ಮೊದಲು ನಮ್ಮೂರು ಈ ಒಂದು ಪಾಳೆಗಾರ ಕುಟುಂಬಕ್ಕೆ ಪ್ರತಿನಿತ್ಯ ಒಬ್ಬೊಬ್ಬ ಹೆಣ್ಣು ಮಗಳು ಅವ್ರ ಮನೆಗೆ ದಾಹ ತೀರ್ಸಕ್ ಹೋಗಿ ಬರ್ಬೇಕಾಯ್ತು. ಆ ಪರಿಸ್ಥಿತಿ ನಮ್ಮೂರಿನಲ್ಲಿ ಇತ್ತು.
ನಿನ್ನ ಹೆಂಡ್ತಿನೂ ಎಣ್ಣೆ ಫಸ್ಟು ಅದು ಮೈಂಡಲ್ಲಿ ಇಟ್ಕೋ. ನಿನಗೂ ಎರಡು ಮಕ್ಕಳು ಹೆಣ್ಮಕ್ಳು ತಂದೆ ನೀನು. ಫಸ್ಟ್ ಅದು ಮೈಂಡಲ್ಲಿ ಇಟ್ಕೊಂಡು ಏನು ಮಾತಾಡ್ತಾ ಇದೀಯ ಅನ್ನೋದನ್ನ ಗಮನ ಇಟ್ಕೊಂಡು ಮಾತಾಡು. ಹೆಣ್ಮಕ್ಳ ಸುದ್ದಿಗೆ ಮಾತ್ರ ಬಂದರೆ ಈ ಸತಿ ಹೆಣ್ಮಕ್ಳೇ ನಿನ್ನ ಮೇಲೆ ರೊಚ್ಚಿಗೇಳ್ತಾರೆ, ಇದಂತೂ ನಿಜ.
ಅದನ್ನು ಮೀರಿ ನಮ್ಮ ಊರಿನಲ್ಲಿ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳಿಲ್ಲ.
ನಮ್ಮೂರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಮೂಲಭೂತ ಸೌಕರ್ಯ ಏನಿಲ್ಲ. ಬಂದು ಗಮನಿಸು, ನೀನು ಎಲೆಕ್ಷನ್ಗೆ ಬಂದು ಹಂಗಿಂದ ಹಂಗೆ ಹೋದೆ, ಒಳಗಡೆ ಆಗ್ತಾ ಹೋಗೋಗ್ಲೇ ಏನು ಗೊತ್ತಿದೆ ನಿನಗೆ? ಏನಿಲ್ಲ. ನಮ್ಮ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಗ್ರಾಮ ಪಂಚಾಯಿತಿ ಇದೆ, ಹಾಸ್ಪಿಟ್ಲ್ ಇದೆ, ದನಗಳ ಹಾಸ್ಪಿಟ್ಲ್ ಇದೆ, ಸೊಸೈಟಿ ಇದೆ, ಸ್ಕೂಲ್ ಇದೆ, ಚರಂಡಿ ಮೋರಿ ಇಲ್ಲ ತಕ್ಕಂತ ಇಂಥ ಸೌಲಭ್ಯ ಇಲ್ಲ ಅನ್ನೋ ಮಾತು ನಮ್ಮ ಗ್ರಾಮದಲ್ಲೇ ಇಲ್ಲ.
ಏನು ಇವರ ಪಾಳೆಗಾರ್ತನ ಏನ್ ನಡ್ಕೊಂಡ್ ಬಂದಿದೆ ಅವತ್ತಿಂದ ಇವತ್ತಿನವರೆಗೂ ನಮ್ಮೂರಿನಲ್ಲಿ 131 ಹೆಚ್ಚು ಕುಟುಂಬಗಳು ನಮ್ಮೂರಿಂದ ಪಲಾಯನ ಮಾಡಿದೆ. ಇವರು ಭಯಕ್ಕೆ ಎದುರ್ಕೊಂಡು ನನ್ನನ್ನು ಸೇರಿ 131 ಕುಟುಂಬಗಳು ಊರಿಂದ ಆಚೆ ಜೀವನ ಮಾಡ್ತಾ ಇದೆ.
ಅವನು ಗಣೇಶ್ ಆರಾಧ್ಯ ಅನ್ನೋನು ಬೆಂಡಗಾನಹಳ್ಳಿಯಲ್ಲಿ ವಾಸವಾಗಿಲ್ಲ, ಅವನು ವಾಸವಾಗಿರೋದು ಚಿಕ್ಕಬಳ್ಳಾಪುರದಲ್ಲಿ. ನಾನೇ ಅವನ್ನ ಮನೆಯಿಂದ ಆಚೆ ಕಳಿಸಿದ್ದೀನಿ. ಅವನು ನಮ್ಮ ಮನೇಲಿ ಇಲ್ಲ. ಬೆಂಡಗಾನಹಳ್ಳಿಗೂ ಅವನಿಗೂ ಏನು ಸಂಬಂಧನೂ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾನೆ, ಊರಲ್ಲಿ ಗಬ್ಬೆ ಬರ್ಸ್ತಾನೆ, ಓಡೋಗ್ತಾನೆ, ಬೆಂಕಿ ಇಕ್ಕೋದು ಓಡೋಗೋದು, ಅವ್ನು ಇಷ್ಟೇ ಕೆಲಸ. ಅಲ್ಲಿ ಇರಲ್ಲ ಅವನು, ಬೆಂಕಿ ಇಕ್ಕೋದು ಓಡೋಗೋದು.
ನಾಗರಿಕರು ಎಲ್ಲರೂ ಹೊಸಕೋಟೆ ತಾಲೂಕಿನ ನಾಗರಿಕರು ನೀವು ಕೇಳಿಸ್ಕೊಬೇಕು. ಮುಖ್ಯವಾಗಿ ಯಾರು ಈ ಒಂದು ಹೊಸಕೋಟೆಯ ಗೂಂಡಾ ರಾಜ್ಯದ ಅಧಿಪತಿ ಈ ಬಚ್ಚೇಗೌಡರ ಕುಟುಂಬಕ್ಕೆ ಯಾರು ಬೆಂಬಲವಾಗಿ ನಿಂತಿದ್ರೆ ಅವರೆಲ್ಲರೂ ಕೂಡ ನಾನು ಈ ಬೆಂಡಗಾನಹಳ್ಳಿ ಗ್ರಾಮದವನಾಗಿ ಆ ಬಚ್ಚೇಗೌಡರ ಕುಟುಂಬದ ಮನೆ ಪಕ್ಕದವನಾಗಿ ನಿಮ್ಮಲ್ಲಿ ನಾನು ಕೇಳ್ಕೊಂತೀನಿ. ದಯವಿಟ್ಟು ನೀವು ಒಂದು ಸಾರಿ ಮಾನವೀಯತೆ ದೃಷ್ಟಿಯಿಂದ ಒಂದು ಸಾರಿ ಕಣ್ಣು ಬಿಟ್ಟು ಕಿವಿ ತೆರೆದು ಎಲ್ಲ ವಿಚಾರಗಳನ್ನ ಕೇಳಿಸ್ಕೊಳ್ಳಿ. ನಮ್ಮೂರಿನ ಗ್ರಾಮದಲ್ಲಿ ಎಷ್ಟೋ ಜನ ಇವತ್ತಿಗೂ ಕೂಡ ಅವರು ವಿರುದ್ಧವಾಗಿ ಹೋರಾಟ ಮಾಡೋಕ್ಕಾಗದೆ ಸುಮ್ಮನೆ ನಾವೆಲ್ಲ ಮೀಸೆಗಳು ಬಿಟ್ಕೊಂಡು ಹೋರಾಡ್ತಾ ಇರ್ಬೋದಷ್ಟೇ. ಆದ್ರೆ ನಾವು ಮೀಸೆಗಳು ಇದ್ದು ನಾವು ನರಸತ್ತವರಂತೆ ನಾವು ಬದುಕ್ತಾ ಇದ್ದೀವಿ.
ಈ MTB Nagaraj ಅವರು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಹಿಂಬಾಲಕರನ್ನ ದಯವಿಟ್ಟು ಬೆಳ್ಸಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಇವರಿಂದ ನಿಮ್ಗೆ ಒಳ್ಳೇದಾಗಲ್ಲ. ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸ್ವಾಮಿ ವಿಷಯವಾಗಿ ನೀವು ಅದನ್ನ ಖ್ಯಾತೆ ತಗೊಂಡು ಅದನ್ನ ದೊಡ್ಡದು ಮಾಡಕ್ಕೆ ಹೋದ್ರಿ.
ನಿಮ್ಮ ಮನೇನೂ ಹಾಳಾಗೋಯ್ತು, ಅವನ ಮನೇನೂ ಹಾಳಾಗೋಯ್ತು.
ಚುನಾವಣಾ ಏಜೆಂಟ್ ಆಗಿ ನಾವು ಭಾರತೀಯ ಪಕ್ಷದ ಚುನಾವಣಾ ಏಜೆಂಟ್ ಆಗಿ ಒಳಗಡೆ ಕೂತ್ಕೊಂಡಾಗ ಬೇರೆ ಬೇರೆ ಏನು ಬೋಗಸ್ ವೋಟ್ ಏನಿದೆ ಆ ಒಂದು ಬೋಗಸ್ ವೋಟ್ ಹಾಕೋದಕ್ಕೆ ಒಳಗಡೆ ಬರೋದು, ನಾವು ಬೇಡ ಅಂತ ಅಡ್ಡಿಪಡಿಸಿದಾಗ ನಮ್ಮ ಮೇಲೆ ಗಲಾಟೆ ಮಾಡುವಂಥದ್ದು, ಮತ್ತೆ ಏನಲ್ಲಿ ಪೊಲೀಸ್ ಇಲಾಖೆ ಏನಿತ್ತು ಅವರನ್ನ ಧಮಕಿ ಹಾಕಿ ಅವರನ್ನ ಆಚೆ ಕಳಿಸಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು 2-3 ಸಾರಿ ನಮ್ಮನ್ನು ಕುತ್ತಿಗೆ ಹಿಡ್ಕೊಂಡು ಆಚೆಗೆ ಹೊರದಬ್ಬಿದ್ರು ಕೂಡ ನಾವು ಡೆಸ್ಕ್ ಹಿಡ್ಕೊಂಡು ಕಿಟಕಿ ಹಿಡ್ಕೊಂಡು ಒಳಗಡೆನೆ ಇದ್ವಿ. ಬೆಳಗ್ಗೆ 5:40 ನಾನು ಒಳಗಡೆ ಹೋದಂಥವನು ಟಿಫನ್ ಮಾಡದೆ ಊಟ ಮಾಡದೆ ರಾತ್ರಿ 7:20ರವರೆಗೂ ನಾನು ಒಳಗಡೆ ಯಾರ್ಯಾರು ಮತದಾನ ಇದೆ ಅವರ ಮತದಾನ ಅವ್ರಿಗೆ ಸಿಗಬೇಕು ಅಂತ ಅಂದ್ಬಿಟ್ಟು ನಾನು ಒಳಗಡೆ ಕೂತ್ಕೊಂಡು ನಾನು ಕೆಲಸ ಮಾಡಿದೆ.
ಅವ್ನು ಬೆಳಗ್ಗೆಯಿಂದ ತಕರಾರು ಮಾಡ್ಕೊಂಡೇ ಬರ್ತಾ ಇದ್ದ, ಎಲ್ಲ ದೌರ್ಜನ್ಯ ಮಾಡೋದು, ಗಲಾಟೆ ಮಾಡೋದು, ಒಟ್ಟು ಇರೋರ್ದವ್ರು ಅವ್ರದ್ದಲ್ಲ ಅಂತ ಹೇಳೋದು, ಮಾಡೋದು, ಸುಮ್ಮನೆ ಗಲಾಟೆ ಮಾಡೋದು, ಬೇಕಂತ ಬೂತ್ ನಿಲ್ಲಿಸ್ಬೇಕಿದು, ಇಲ್ಲ ಟಿವಿಗಳಿಗೆಲ್ಲ ಬರ್ಸ್ಬೇಕು, ರೀ ಎಲೆಕ್ಷನ್ ಮಾಡ್ಬೇಕಂತ ಇದೇ ಗಲಾಟೆ ಮಾಡ್ಕೊಂಬಂದ.
ಮತ್ತೆ ಏನು ಚುನಾವಣಾ ಆಯೋಗ ಈ ಸಾರಿ ಒಂದು ಅಂಗವಿಕಲರಿಗೆ ಮತ್ತೆ ವಯೋವೃದ್ಧರಿಗೆ ಒಂದು ಸಮಸ್ಯೆ ಆಗಬಾರ್ದು ಅಂತ ಅಂದ್ಬಿಟ್ಟು ಏನು ಅವರವರ ಮತವನ್ನು ಅವರ ಮನೆಯಲ್ಲಿ ಹಾಕ್ಸ್ಕೊಬೇಕು, ಅದಕ್ಕೆ ಅರ್ಜಿ ಕೊಟ್ಟು ಅವ್ರನ್ನ ಹಾಕ್ಸ್ಬೇಕಂತಿದ್ರು. ಅದನ್ನು ಕೂಡ ನಮ್ಮ ಗ್ರಾಮದಲ್ಲಿ ಮಾಡಿದೆ. ಸುಮ್ಮನೆ ವೃಥಾ ಸುಮ್ಮನೆ ಕರ್ಕೊಂಬರೋದು, ಅವ್ರಿಗೆ ಕಣ್ಣು ಚೆನ್ನಾಗಿದ್ರು ಕಾಲು ಚೆನ್ನಾಗಿದ್ರು, ಇವ್ರಿಗೆ ಕಣ್ಣಿಲ್ಲ ಇವ್ರಿಗೆ ಕಾಲಿಲ್ಲ ಅಂತ ಹೇಳೋದು, ಅವ್ರ ಓಟನ್ನು ಇವರೇ ಬರೋದು, ಅಲ್ಲಿ ನಿಲ್ಲಿಸ್ಬಿಟ್ಟು ಅವರೇ ಹೋಗಿ ಅವರನ್ನ ಆ ಓಟನ್ನು ಹಾಕೋದು, ಅದಕ್ಕೂ ಕೂಡ ನಾನು ಅಬ್ಜೆಕ್ಷನ್ ಮಾಡಿದೆ. ಅದಕ್ಕೂ ಕೂಡ ಸಮಸ್ಯೆಗಳಾಯಿತು.
ನಾನು ಬೆಳಗ್ಗೆ 6:30ಯಿಂದ ಸಂಜೆ ಬೂತ್ ಹೋಗೋ ತನಕ ನಾನು ಬೂತಲ್ಲೇ ಇದ್ದೆ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ. ಆದರೆ ನನ್ನನ್ನು ಕರೆದು ಕರೆದು ಮತ್ತು 85+ ಯಾಕೆ ಮಾಡಿಲ್ಲ, ಒಂದು ತಿಂಗ್ಳಿಗೆ ಮುಂಚೆನೇ ರಿಪೋರ್ಟ್ಸ್ ಮಾಡಬೇಕಾಗಿತ್ತು, ಮತ್ತು PW ಯಾಕೆ ಕೊಟ್ಟಿಲ್ಲ, ನಮಗೆ ಗೈಡ್ಲೈನ್ಸ್ ಏನು ಬಂದಿರುತ್ತೋ, ಎಷ್ಟು ಜನ 85+ ಬಂದಿರುತ್ತೋ, PW ಬಂದಿರುತ್ತೋ, ನಾವು ಹೌಸ್ ವಿಸಿಟ್ ಮಾಡಿದ್ದೀವಿ. ನಮ್ಮ ಮೇಲೆ ಸೆಕ್ಟರ್ ಆಫೀಸರ್ ಇರ್ತಾರೆ, ಒಬ್ಬ ಸೆಕ್ರೆಟ್ರಿ ಇರ್ತಾರೆ, ಅವರು ಅದು ಅಬ್ಸರ್ವೇಷನ್ನು ಮಾಡಿರ್ತಾರೆ, ನಮ್ಮ ಮೊಬೈಲ್ಗೆ ಅದು ಡೀಟೇಲ್ಸು ಬಂದಿರುತ್ತೆ. ನಾವು ಅಷ್ಟು ಜನನ ಮಾಡಿದ್ದೀವಿ. ಮತ್ತು ಮನೆಗೆ ಹೋದಾಗ ಅವರು ನಾವು ಮನೇಲೇ ಹಾಕ್ಸ್ತೀವಿ ಅಂತ ಒಬ್ಬರು ಅಂದಾಗ, ಮಿಕ್ಕಿದವರೆಲ್ಲ ನಾವು ಬೂತ್ಗೆ ಬಂದು ಹಾಕ್ತೀವಿ ಅಂದಾಗ ನಾವೇನು ಮಾಡೋಕ್ಕಲ್ಲ, ಅವ್ರು ಬೂತ್ಗೆ ಕೊಡಬೇಕಾತೈತೆ.
ಏನು ಈ ಒಂದು ಶಾಸಕರ ಈ ಒಂದು ಹೊಸಕೋಟೆ ತಾಲೂಕಿನ ಶಾಸಕರು ಏನಿದ್ದಾರೆ ಶರತ್ ಬಚ್ಚೇಗೌಡರು, ಅವರ ಕುಮ್ಮಕ್ಕಿನಿಂದ ಅವರ ಅಣ್ಣಂದ್ರಾದಂಥ BV Rajashekhar ಗೌಡರು, BV Satish ಗೌಡರು, ಮತ್ತೆ ಆ ಸತೀಶ್ ಗೌಡ್ರ ಅಕ್ಕನ ಮಗ ಶ್ರೇಯಸ್ ಗೌಡ, ಮತ್ತೆ ಸತೀಶ್ ಗೌಡ್ರ ಮಗ ರಿತಿಕ್ ಗೌಡ್ರ, ಇವರೆಲ್ಲ ಈ ತಂಡದವರು ಸೇರ್ಕೊಂಡು ಮತ್ತೆ ಆ ಚಿಕ್ಕಳಗೆರೆ ಮುನಿರಾಜು ಅವಾಚ್ಯ ಶಬ್ದದ ನಿಂದಿಸಿ ಕೊಲೆ ಬೆದರಿಕೆಗಳು ಹಾಕೊಂಡು ಆಚೆ ಬಂದ್ರೆ ನಿನ್ನ ಕತ್ತರಿಸ್ತೀನಿ ಅಂತೇಳಿ ಪೊಲೀಸ್ ಇಲಾಖೆಯವರು ಇದ್ರೂ ಕೂಡ ಅವರನ್ನು ಬೆದರಿಸಿ ಅವರನ್ನು ಕಳಿಸಿ ಅವರ ಮೇಲೆ ಅಷ್ಟೊಂದು ಬೆದರಿಕೆ ಹಾಕಿ ಅವರು
ಯಾರು ಕೂಡ ಒಂದು ಮಾತು ಯಾರ್ಯಾರಿಗೂ ಬೈಕೊಂಡಿಲ್ಲ, ಯಾರು ಯಾರನ್ನೂ ಅವಾಚ್ಯ ಶಬ್ದಗಳಿಂದಾಗಲಿ, ನಿಂದನೆ ಮಾಡಿದ್ದಾಗಲಿ, ಇಲ್ಲ ಓಟ್ ವಿಚಾರಕ್ಕೆ ಜಗಳ ಮಾಡಿದ್ದಾಗಲಿ ಯಾವುದೂ ಇಲ್ಲ. ನೀವು ಬೇಕಾದ್ರೆ CC camera check ಮಾಡಿ, ಈ ಥರ ಏನೂ ನಡೆದಿಲ್ಲ. ಅವರೇ ಒಂದು ಸೀನ್ ಕ್ರಿಯೇಟ್ ಮಾಡಿಕೊಂಡು ಇದನ್ನ ಇದು ಮಾಡ್ಕೊಂಡು ಹೋದರು. ಇದೇ ಪೊಲೀಸವರೇ ಸಾಕ್ಷಿ. ಯಾವುದೇ ಒಂದು ಕಾರಿನ ಗ್ಲಾಸ್, ಒಂದು ಗ್ಲಾಸ್ ಕೂಡ ಕ್ರ್ಯಾಕ್ ಆಗಿರಲಿಲ್ಲ. ಪೊಲೀಸವರೇ ಆ ಕಾರನ್ನು ತಗೊಂಡೋಗಿದ್ದು, ಯಾವುದೇ ಒಂದು ಇದು ಕೂಡ ಆಗಿಲ್ಲ.
ದಯವಿಟ್ಟು ಮತ್ತೆ ನಿಮಗೆ ಮತದಾನ ಮಾಡುವಂತ ಅವಕಾಶ ಸಿಕ್ಕರೆ ದಯವಿಟ್ಟು ನಿಮಗೆ ಯಾರು ರಕ್ಷಣೆ ಕೊಡ್ತಾರೆ, ನಮ್ಮ ತೆರಿಗೆಯನ್ನು ಯಾರು ಸದ್ಬಳಕೆ ಮಾಡ್ತಾರೆ, ನಮಗೆ ಯಾರು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾರೆ, ಯಾರು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಾರೆ, ಅವರನ್ನು ಗೆಲ್ಲಿಸಿ ನಮ್ಮ ತಾಲೂಕನ್ನ ಶಾಂತಿಯಾಗಿ ಕಾಪಾಡಿ ಅಂತ ಅಂದ್ಬಿಟ್ಟು ನಾನು ಎಲ್ಲ ಹೊಸಕೋಟೆ ತಾಲೂಕಿನ ಮತದಾರರಲ್ಲಿ ಕೇಳ್ಕೊಂತೀನಿ ಬಂಧುಗಳೇ.
ಇವನ್ಕ ವಿಧಿ ಇಲ್ಲ, ಇವನ್ಕ ದುಡಿದು ತಿನ್ನಕ್ಕೆ ವಿಧಿ ಇಲ್ಲ, ದುಡಿದು ತಿನ್ನೋ ವಿಧಿ ಇಲ್ದಿರ MTB ತಾಗ ಸೇರ್ಕೊಂಡು ಈ ಥರ ಕಾಸು ಇಸ್ಕೊಂಡು ಈ ಥರ ನಾವು ಎಲ್ಲರ ಮೇಗೂ ಆಪಾದನೆ ಮಾಡ್ತಾವ್ರೆ.
Ganesh Aradhya ಬೆಣಗಾಳಿ ಹಿಂದೂ ನಾನು ಸ್ವಂತ ನನ್ನ ತಮ್ಮ, ನಾನು ಹುಟ್ಟಿದ ಮೇಲೆ ಅವ್ನು ಹುಟ್ಟಿರೋದು.
ಬೆಂಡಗಾನಹಳ್ಳಿಯಲ್ಲಿ ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ, ಯಾರು ಬೆಂಡಗಾನಹಳ್ಳಿ ವಾಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಬೆಂಡಗಾನಹಳ್ಳಿ ಎಲ್ಲ ಊರು ಅವ್ರ ಜಮೀನಿದ್ದು ನೀರು ಇರೋರು ಸಹ ಇಲ್ಲಿರೋ ಜಮೀನು ಮಾರಿ ಊರು ಬೆಂಗಳೂರಿಗೆ ಹೋಗಿ ಮನೆ ಕಟ್ಕೊಂಡು ಬಾಡಿಗೆ ಮನೆಗಳು ಕೊಟ್ಟು ಅವರ ಜೀವನನ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ಕೊರೋನಾ ಟೈಮಲ್ಲಿ ಯಾರು ಊರಿಗೆ ಬರ್ಲಿಲ್ಲ ಅವ್ರನ್ನ, ಯಾರು ಊರು ಬಿಟ್ಟು ಹೋದ್ರು ಯಾರನ್ನೂ ಊರಿಗೆ ಬರಲಿ. ಆದರೆ ನಮ್ಮ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಬಂದು ಊರಲ್ಲೇ ವಾಸವಾಗಿದ್ದು ಕೊರೋನಾ ಆದ ನಂತರ ತಕ್ಷಣ ಅವ್ರು ಊರುಗಳಿಗೆ ಹೋಗಿದ್ದಾರೆ. ಬೆಂಗಳೂರು ಗ್ರಾಮದಲ್ಲಿ ವಾಸವಾಗಿದ್ದಂಥ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇದ್ದವರೆಲ್ಲ ಆಚೆ ಹೋಗಿದ್ದರು. ಕೊರೋನಾ ಟೈಮಲ್ಲಿ ಊರಿಗೆ ಬಂದು ಊರಲ್ಲೇ ನೆಲೆಸಿ ಮತ್ತೆ ಕೊರೋನಾ ಮುಗಿದ ನಂತರ ಹೋಗಿದ್ದಾರೆ. ಅದು ಬೇಕಾದ್ರೆ ಎಲ್ಲರೂ ತಿಳ್ಕೊಬೋದು, ಯಾರು ಬೇಕೋ ನಮ್ಮ ಊರಿಗೆ ಬರ್ಬೋದು, ಯಾರು ಬೇಕೋ ಯಾವ ಬೇಕೋ ಹೋಗ್ಬೋದು. ಇದು ಸತ್ಯಕ್ಕೆ ನೂರಷ್ಟು ಸತ್ಯ. ಅಂದರೆ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ಬಸವೇಶ್ವರ ಸ್ವಾಮಿ ಮೇಲೆ ಆಣೆ ಮಾಡಿ ನಾನು ಹೇಳ್ತಾ ಇದ್ದೇನೆ, ನನ್ನ ಕುಲದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ಮತ್ತು ನಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ನಮ್ಮ ಧರ್ಮ ಪತ್ನಿ ಮೇಲೂ ಆಣೆ ಮಾಡಿ ಹೇಳ್ತಾ ಇದ್ದೇನೆ. ಅವರು ಫಸ್ಟ್ನೇದು ಒಂದು ಮಾತು ಹೇಳಿದ್ದಾರೆ. ಅವರು ನಮ್ಮ ಊರಿನಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಇಲ್ಲಿ ಇದಿಲ್ಲ ಅದು ಇಲ್ಲ ಅಂತ ಏನೇನೋ ಹೇಳಿದ್ದಾರೆ ಅವರು. ಆದರೆ ನಮ್ಮ ತಾತನ ಆದಿಯಾಗಿ, ನಮ್ಮ ಅಜ್ಜಿ ಆದಿಯಾಗಿ, ನಮ್ಮ ತಂದೆಯವರ ಆದಿಯಾಗಿ ಇದುವರೆಗೂ ಅಂಥ ಘಟನೆಗಳು ಯಾವುದೂ ನಡೆದಿಲ್ಲ. ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು, ಸ್ವಂತ ನನ್ನ ತಮ್ಮ ಅವನು, ಗಣೇಶ ಆರಾಧ್ಯ ಬೆಂಡಗಾನಹಳ್ಳಿ ಹಿಂದೂ ಅವನು ಸ್ವಂತ ನನ್ನ ತಮ್ಮ, ನಾನು ಹುಟ್ಟಿದ ಮೇಲೆ ಅವನು ಹುಟ್ಟಿರೋದು. ಇದುವರೆಗೂ ಯಾವುದೇ ಅಂತ ಅಹಿತಕರ ಘಟನೆಗಳು ನಡೆದಿಲ್ಲ. ಮೊದಲನೇದಾಗಿ ಹೆಣ್ಮಕ್ಳ ಬಗ್ಗೆ. ಎರಡನೇದಾಗಿ ಬೆಂಡಗಾನಹಳ್ಳಿಯಲ್ಲಿ ನೀರಿಲ್ಲ, ಎಲ್ರಿಗೂ ನೀರು ಸಮಸ್ಯೆ ಆಗಿದೆ ಅಂದರೆ, ನೀರು ಸಮಸ್ಯೆ ಅಂದರೆ ರಾಮಾಂಜಿ ಅನ್ನೋನು ನೀರು ಬಿಡ್ತಾ ಇದ್ದಾನೆ ಬೆಂಡಗಾನಹಳ್ಳಿಯಲ್ಲಿ. ಅವನು ಹಗಲು ರಾತ್ರಿ ಕಷ್ಟಪಟ್ಟು ಬೆಂಡಗಾನಹಳ್ಳಿಗೆ ಎಲ್ಲ ಮನೆ ಮನೆಗೂ ನೀರು ಬಿಡ್ತಾ ಇದೆ, ಎಲ್ಲ ಮನೆ ಮನೆಗೂ ಸಂಪುಗಳು ನೀರು ತುಂಬಿಸ್ತಾ ಇದ್ದಾನೆ. ಹಾಗೆ ಮತ್ತೊಂದು ವಿಷಯಕ್ಕೆ ಕ್ಲಾರಿಫೈ ಕೊಡಬೇಕಾಗಿದೆ. ಗಣೇಶ ರಾದ್ರಿ ಅವರು ಒಂದು ಆಪಾದನೆ ಮಾಡಿದ್ದಾರೆ, ನಮ್ಮ ಊರಿನಲ್ಲಿ ಯಾರಾದರೂ ಆಚೆಯಿಂದ ಬಂದಾಗ ಊರು ದಾಟಬೇಕಾದ್ರೆ ಪಂಚೆ ಕೈಲಿ ಸುತ್ತಕೊಂಡು ಮತ್ತು ಚಪ್ಪಲಿನ ಎತ್ಕೊಂಡು ಅದನ್ನು ಸೈಕಲಲ್ಲಿ ಹಿಂದ್ಗಡೆ ಇಟ್ಕೊಂಡು ಊರಿಂದ ಆಚೆ ಹೋದ ನಂತರ ಹಾಕ್ಕೊಂಡು ಹೋಗ್ಬೇಕಾಯ್ತು, ಅಂಥ ಪರಿಸ್ಥಿತಿ ಇತ್ತು. ಎಲ್ಲ ಇದಕ್ಕೂ ಸ್ವತಂತ್ರ ಬಂದರು ನಮ್ಮೂರು ಸ್ವತಂತ್ರ ಬಂದಿಲ್ಲ ಅಂತ ಹೇಳಿದ್ದಾನೆ. ಆ ಸ್ವತಂತ್ರ ಯಾವಾಗ 1947ರ ಬಂದಾಗಿಂದನೂ ನಮ್ಮೂರು ಸ್ವತಂತ್ರ ಸಿಕ್ಕಿದೆ. ಯಾವ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅವಾಗಿಂದ ಸ್ವತಂತ್ರ ಸಿಕ್ಕಿದೆ. ಯಾವಾಗ ಈ BJP government ನಡೀತಾ ಇದೋ ಅವತ್ತಿಂದ ನಮ್ಮ ಸ್ವತಂತ್ರ ಕಿತ್ಕೊಂಡಿದ್ದಾರೆ ನಮ್ಮದು. ನಮಗೆ ಈಗ ಸ್ವತಂತ್ರ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ನಮ್ಗೆ ಸ್ವತಂತ್ರ ಇತ್ತು. BJP government ಬಂದಾಗ ನಮ್ಮೂರಲ್ಲೆಲ್ಲ ಇದೆ ಕಿತಾಪತಿಗಳೇ ಮಾಡ್ತಾ ಇದ್ದಿದ್ದು. ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕು ಅಂದರೆ MT Nagaraj ಅವರು ಅದಕ್ಕೆ ಅಡ್ಗಾಲ್ ಹಾಕಿದ್ರು. ಅದಕ್ಕೆ ಯಾವುದೇ ಥರದ ಅವರು ಕಿಟಕಿನೂ ಇಡಿಸ್ಲಿಲ್ಲ, ಮತ್ತು ಮೇಲ್ಛಾವಣಿನೂ ಮಾಡಿಸ್ಲಿಲ್ಲ, ಮತ್ತು ಡೋರ್ ಇಡಿಸ್ಲಿಲ್ಲ. ಯಾರೋ ಇಡಿಸಿದ್ದಕ್ಕೆ ಇವ್ರು ಬಂದು ಅಲ್ಲಿ ಶಂಕುಸ್ಥಾಪನೆ ಮಾಡ್ಕೊಂಡು ಹೋದ್ರು, ಹಾರಗಳು ಹಾಕೊಂಡು ಹೋದ್ರು. ಇವಾಗ ಇವ್ರು ಹೇಳಿರ್ತಕ್ಕಂಥ ಆಪಾದನೆಯಲ್ಲಿ ಯಾವುದೇ ಥರದ ಉರುಳಿಲ್ಲ. ಎಲ್ಲರೂ ಇವಾಗ ನಾವು ಚಪ್ಪಲಿ ಹಾಕೊಂಡೇ ಬಂದಿದ್ದೀರಿ, ನಾವು ಎಲ್ಲ ಪಂಚಗಳು ಉಟ್ಕೊಂಡು ನಾವೆಲ್ಲ ಇವಾಗೆಲ್ಲ ಬರ್ಮಣ ನಿಕ್ಕಾರ ಹಾಕೊಂಡು ಓಡಾಡೋದು, ಅವನು ಬರ್ಮಣ ನಿಕ್ಕಾರ ಹಾಕೊಂಡೇ ಓಡಾಡೋದು. ಅವನು ಏನಾದ್ರು ಪ್ರಯಾಣ ಹೋಗ್ಬೇಕಾದ್ರೆ ಪಂಚ ಕಟ್ಕೊಂಡು ಹೋಗ್ತಾನೆ. ಎಲ್ಲೂ ಅವನು ಮೊನ್ನೆ ಎಲೆಕ್ಷನ್ ಬಂದಾಗ ಪ್ಯಾಂಟ್ ಬಿಚ್ಕೊಂಡು ಏನು ಬಂದು ಕೂತ್ಕೊಂಡಿರ್ಲಿಲ್ಲ, ಅಲ್ಲಿ ಪ್ಯಾಂಟ್ ಹಾಕೊಂಡೇ ಬಂದು ಕೂತಿದ್ದು. ಬೇಕಾದ್ರೆ ನೀವು ಗಮನಿಸ್ಕೊಬೋದು, ವಿಡಿಯೋ ಕ್ಲಿಪ್ಸಲ್ಲಿ ಬೇಕಾದ್ರೆ ಗಮನಿಸ್ಕೊಬೋದು. ನಾವು ಎಲ್ಲರೂ ಓಟ್ ಹಾಕಕ್ಕೆ ಹೋದಾರೆಲ್ಲ ಪ್ಯಾಂಟ್ ಹಾಕೊಂಡೇ ಹೋಗಿದ್ದು, ಯಾರು ಪ್ಯಾಂಟ್ ಬಿಚ್ಕೊಂಡು ಪಂಚೆ ಬಿಚ್ಕೊಂಡು ಯಾರು ಹೋಗಿಲ್ಲ. ಬೇಕಾದ್ರೆ 5 ವರ್ಷಕ್ಕೊಂದ್ಸರಿ ವಿಧಾನಸಭೆ ಎಲೆಕ್ಷನ್ ನಡೆದಿದೆ, ಯಾರು ಬೇಕಾದ್ರೆ ನಿಕ್ಕರಲ್ಲಿ ಯಾರು ಹೋಗಿಲ್ಲ. ಮತ್ತೆ ಬಸ್ ಸ್ಟ್ಯಾಂಡಿಂದ ಯಾರೂ ಪಂಚೆ ಬಿಚ್ಕೊಂಡು ಯಾರೂ ಬಂದಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ಮಾತು. ಮತ್ತೆ ಇನ್ನೊಂದು ಹೇಳಿ, ಈ MTB Nagaraj ಅವರು ಕೊನೆಯದಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ ಹಿಂಬಾಲಕರನ್ನ ದಯವಿಟ್ಟು ಬೆಳ್ಸಕ್ಕೆ ಹೋಗಬೇಡಿ.
ಯಾವುದೇ ಕಾರಣಕ್ಕೂ ಇವರಿಂದ ನಿಮ್ಗೆ ಒಳ್ಳೇದಾಗಲ್ಲ. ಹೋದ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸ್ವಾಮಿ ವಿಷಯವಾಗಿ ನೀವು ಅದನ್ನ ಖ್ಯಾತೆ ತಗೊಂಡು ಅದನ್ನ ದೊಡ್ಡದು ಮಾಡಕ್ಕೆ ಹೋದ್ರಿ. ನಿಮ್ಮ ಮನೇನೂ ಹಾಳಾಗೋಯ್ತು, ಅವನ ಮನೇನೂ ಹಾಳಾಗೋಯ್ತು. ನೀವು ನಿಮ್ಮ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿದ್ದೀರಾ, ನಿಮ್ಮ ಹೆಂಡತಿ ಮಕ್ಕಳು ಯಾರೂ ಬರೋಲ್ಲ. ಇವತ್ತು ಇವನು ಇವನ ಹೆಂಡತಿ ಬಂದರು. ಇವನು ಮಾಡಿರ್ತಕ್ಕಂಥ ಆಪಾದನೆಗಳೆಲ್ಲ ಸತ್ಯಕ್ಕೆ ದೂರವಾದಂಥವು. ಯಾರೂ ಈ ವಿಷಯ ಬಗ್ಗೆ ಗಮನ ಕೊಡಬೇಡಿ. ಫಸ್ಟು ಅವನ ಚರಿತ್ರೆಯನ್ನು ತಿಳ್ಕೊಳ್ಳಿ. ಅವನು ಗಣೇಶ ಆರಾಧ್ಯ ಅನ್ನೋನು ಬೆಂಡಗಾನಹಳ್ಳಿಯಲ್ಲಿ ವಾಸವಾಗಿಲ್ಲ, ಅವನು ವಾಸವಾಗಿರೋದು ಚಿಕ್ಕಬಳ್ಳಾಪುರದಲ್ಲಿ. ನಾನೇ ಅವನ್ನ ಮನೆಯಿಂದ ಆಚೆ ಕಳಿಸಿದ್ದೀನಿ. ಅವನು ನಮ್ಮ ಮನೆಯಲ್ಲಿ ಇಲ್ಲ. ಬೆಂಡಗಾನಹಳ್ಳಿಗೂ ಅವನಿಗೂ ಏನು ಸಂಬಂಧನೂ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾನೆ, ಊರಲ್ಲಿ ಗಬ್ಬೆ ಬರ್ಸ್ತಾನೆ, ಓಡೋಗ್ತಾನೆ. ಬೆಂಕಿ ಇಕ್ಕೋದು ಓಡೋಗೋದು, ಅವನದು ಇಷ್ಟೇ ಕೆಲಸ. ಅಲ್ಲಿ ಇರಲ್ಲ ಅವನು, ಬೆಂಕಿ ಇಕ್ಕೋದು ಓಡೋಗೋದು. ಯಾರು ಅವನ ವಿಷಯಗಳನ್ನ ನಂಬಕ್ ಹೋಗಬೇಡಿ, ಇದಂತೂ ಸತ್ಯ.
ನನ್ನ ಹೆಸರು ಪಲ್ಲವಿ. ನಾವು ಅವ್ರ ಅತ್ತಿಗೆ ಆಗಬೇಕು. ನಾನು ಬಂದು 10 ವರ್ಷ ಆಯಿತು. ನಾವು ಇದಕ್ಕೂ ಇದರಿಂದನೂ ಗೋಣವ್ರ ಮನೆ ಹತ್ರ ಒಂದು ದಿವಸನೂ ಹೋಗಲಿಲ್ಲ. ಇವತ್ತೇ ಈ ಥರ ಇದಕ್ಕೆ ಬಂದಿರೋದು. ನೀರಾದರೆ ಹಾಸ್ಪೆಟ್ಲಾಗಲಿ ನಾವು ಬೇರೆ ಕಡೆ ಹೋಗ್ತಿಲ್ಲ, ಇದೇ ಊರಲ್ಲೇ ಹೋಗ್ತಾಯಿದ್ದೀವಿ. ಸ್ಕೂಲ್ ಇದೆ, ಹಾಸ್ಪೆಟ್ಲ್ ಇದೆ, ಆಶ್ರಮ ಇದೆ. ನಾವು ಯಾವ ಥರ ಇದಕ್ಕೂ ಗೋಣವ್ರ ಮನೆ ಹತ್ರ ಏನಕ್ಕೂ ಹೋಗಲಿಲ್ಲ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅವ್ರು ಏನು ಹೇಳಿದಾರಂತೂ ನಮಗೂ ಗೊತ್ತಿಲ್ಲ, ಎಲ್ಲ ಸುಳ್ಳೇ. ನಾವು ಕಷ್ಟಪಡ್ತೀವಿ, ದುಡ್ಕೊತೀವಿ, ನಮ್ಗೆ ರಾಜಕೀಯಕ್ಕೆ ಸಂಬಂಧ ಇಲ್ಲ. ಬೇಕಾದರೆ ಓಟ್ ಹಾಕ್ತೀವಿ, ಬರ್ತೀವಿ, ನಮ್ಗೆ ಇಷ್ಟ ಬಂದಿದ್ದಕ್ಕೆ ಹಾಕ್ತೀವಿ, ಬರ್ತೀವಿ ಅಷ್ಟೇ. ಇದಕ್ಕೆ ಅದಕ್ಕೆ ಏನೂ ಸಂಬಂಧ ಇಲ್ಲ.
ನೀವು ಗ್ರಾಮದ ಮಹಿಳೆಯಾಗಿ ಊರಿಗೆ ಸ್ವತಂತ್ರನೇ ಇಲ್ಲ, ದಬ್ಬಾಳಿಕೆ ದೌರ್ಜನ್ಯ ಅಂತ.
ಹಾಂ, ನಾವು ಬಂದು 10 ವರ್ಷದಿಂದ ನಾವು ಯಾವ ಥರ ಬೇಕೋ ಆ ಥರ ಬದುಕ್ತಾ ಇದ್ದೀವಿ ಅಷ್ಟೇ. ನಾವು ಇದುವರೆಗೂ ಕೈಯಲ್ಲಿ ಚಪ್ಪಲಿನೂ ಎತ್ಕೊಂಡೋಗಿಲ್ಲ. ಅವ್ರ ಮನೆ ಮುಂದೆನೇ ಡೈಲಿ ಹೋಗ್ತೀವಿ, ಹಾಲ್ಗೂ ಹೋಗ್ತೀವಿ, ಬರ್ತೀವಿ, ಅದೇ ರೋಡಲ್ಲೇ ಓಡೋಗ್ತೀವಿ, ಅವ್ರ ಮನೆ ಮುಂದೆನೂ ಹೋಗ್ತೀವಿ. ನಮ್ಗೆ ಯಾರು ಏನು ಇದಕ್ಕೆ ಅಂದೇ ಇಲ್ಲ,
ಓಟ್ ಹಾಕಕ್ಕೆ ಬಿಡಲ್ಲ, ರಿಗ್ಗಿಂಗ್ ಮಾಡ್ಕೊತಾರೆ.
ಆ ಥರ ಏನಿಲ್ಲ. ನಮ್ಮ ಓಟ್ ನಾನು ಬಂದ, ನಾನು ಇದೇ ಫಸ್ಟೇ ಇಲ್ಲೇ ಓಟ್ ಹಾಕಿರೋದು. 3 ವರ್ಷದಿಂದ ಹಾಕ್ತಾಯಿದ್ದೀನಿ ಓಟು, ಯಾವ ಇದು ಇಲ್ಲ ಸರ್ ನಮಗೆ.
ನಮಸ್ತೆ, ನಾನು ಬೆಂಡಿಗಾನಹಳ್ಳಿ BR Rajeshwari ಅಂತ. ನಾನು ಈ ಊರಿನಲ್ಲಿ ಅಂಗನವಾಡಿ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಈ ಊರಿನ ಹೆಣ್ಣು ಮಗಳು. ನಾನು 52 ವರ್ಷದಿಂದ ಇದೇ ಊರಲ್ಲಿ ಹುಟ್ಟಿ ಇಲ್ಲೇ ಜೀವನನೂ ಮಾಡ್ತಾಯಿದ್ದೀನಿ. ಅವನು ಹೇಳ್ದಂಗೆ ಅವರು ಹೆಣ್ಣು ಮಕ್ಕಳನ್ನ ಯಾವುದೇ ರೀತಿಯಾಗಿ ಕೆಟ್ಟದಾಗಿ ನೋಡಿಲ್ಲ, ಇವತ್ತಿಗೂ ನೋಡೋದು ಇಲ್ಲ. ಸ್ವಂತ ತಂಗಿಯವ್ರ ಥರ ನಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ದಾರೆ. ಬೇಕಾದಷ್ಟು ನಮಗೆ ಸಹಾಯನೂ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಕಷ್ಟ ಅಂತ ಹೋದರೆ ಬೇಕಾದ ಸಹಾಯನೂ ಮಾಡಿದ್ದಾರೆ. ಸತೀಶ್ ಗೌಡ್ರಾಗ್ಬೋದು, ಶೇಖರಣ್ಣವ್ರು ಆಗಿರ್ಬೋದು, ಅವ್ರ ಇಡೀ ಕುಟುಂಬನೇ ಅಷ್ಟೇ. ನಾವು ಏನೇ ಸಮಸ್ಯೆ ಅಂತ ಹೋದರೂ ಅದಕ್ಕೆ ತಕ್ಷಣ ಕರೆಸಿ, ಗಂಡು ಮಕ್ಕಳಿದ್ರೆ ಆಚೆ ಬಿಟ್ಟು ಒಳಗಡೆ ನಮ್ಮನ್ನು ಕರ್ಕೊಂಡೋಗಿ ಏನಮ್ಮ ನಿಮ್ಮ ಸಮಸ್ಯೆ ಅಂತ ಕೇಳಿ ನಮಗೆ ಸಮಸ್ಯೆನ ಪರಿಹಾರ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಕುಂದುಕೊರತೆಗಳು ಸಹ ಈ ಹಳ್ಳಿ ಒಳಗಿಲ್ಲ. ಅವ್ರು ಗಣೇಶ್ ಅವ್ರು ಹೇಳಿದಾರಲ್ಲ, ಯಾವುದೇ ರೀತಿಯಾಗಿ ಅವರು ದಿನಕ್ಕೊಂದೊಂದು ಹೆಣ್ಣು ಮಗುನ ಬರಬೇಕು ಅಂತ ಹೇಳ್ತಿದ್ರಲ್ಲ, ಅಲ್ಲಕ್ಕೆ ಅವ್ರ ಹೆಂಡ್ತಿನೂ ಕಳಿಸಿರ್ಬೇಕು ಹಂಗಾದ್ರೆ ಅವತ್ತು. ಆ ರೀತಿಯಾಗಂಥ ಯಾವುದೇ ರೀತಿಯಾದಂಥ ಕೆಟ್ಟ ಭಾವನೆಗಳು ಅವರಲ್ಲಿಲ್ಲ, ಆ ರೀತಿ ನಡೆದೂ ಇಲ್ಲ. ನಾನು 52 ವರ್ಷ ಈ ಊರಲ್ಲಿ ಜೀವನ ಮಾಡಿರೋದು ಸರ್. ನಾನು ಮದುವೆಯಾಗೆ ಹೋದರೂ ನಾನು ಈ ಊರು ಬಿಟ್ಟು ಅಂಗನವಾಡಿ ಕೆಲಸ ಬಿಟ್ಟು ನಾನು ಬೇರೆ ಕಡೆ ಹೋಗಿಲ್ಲ, ಇಲ್ಲೇ ವಾಸ ಮಾಡ್ತಾ ಇದ್ದೀನಿ. ಮತ್ತು ಎಲೆಕ್ಷನ್ ವಿಚಾರವಾಗಿ ಬಂದರೆ, ನಾನು ಬೆಳಗ್ಗೆ 6:30ಯಿಂದ ಸಂಜೆ ಬೂತ್ ಹೋಗೋ ತನಕ ನಾನು ಬೂತಲ್ಲೇ ಇದ್ದೆ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ. ಆದರೆ ನನ್ನನ್ನು ಕರೆದು ಕರೆದು ಮತ್ತು 85+ ಯಾಕೆ ಮಾಡಿಲ್ಲ, ಒಂದು ತಿಂಗ್ಳಿಗೆ ಮುಂಚೆನೇ ರಿಪೋರ್ಟ್ಸ್ ಮಾಡಬೇಕಾಗಿತ್ತು, ಮತ್ತು PW ಯಾಕೆ ಕೊಟ್ಟಿಲ್ಲ, ನಮಗೆ ಗೈಡ್ಲೈನ್ಸ್ ಏನು ಬಂದಿರುತ್ತೋ, ಎಷ್ಟು ಜನ 85+ ಬಂದಿರುತ್ತೋ, PW ಬಂದಿರುತ್ತೋ, ನಾವು ಹೌಸ್ ವಿಸಿಟ್ ಮಾಡಿದ್ದೀವಿ. ನಮ್ಮ ಮೇಲೆ ಸೆಕ್ಟರ್ ಆಫೀಸರ್ ಇರ್ತಾರೆ, ಒಬ್ಬ ಸೆಕ್ರೆಟ್ರಿ ಇರ್ತಾರೆ, ಅವರು ಅದು ಅಬ್ಸರ್ವೇಷನ್ನು ಮಾಡಿರ್ತಾರೆ, ನಮ್ಮ ಮೊಬೈಲ್ಗೆ ಅದು ಡೀಟೇಲ್ಸು ಬಂದಿರುತ್ತೆ. ನಾವು ಅಷ್ಟು ಜನನ ಮಾಡಿದ್ದೀವಿ. ಮತ್ತು ಮನೆಗೆ ಹೋದಾಗ ಅವರು ನಾವು ಮನೇಲೇ ಹಾಕ್ಸ್ತೀವಿ ಅಂತ ಒಬ್ಬರು ಅಂದಾಗ, ಮಿಕ್ಕಿದವರೆಲ್ಲ ನಾವು ಬೂತ್ಗೆ ಬಂದು ಹಾಕ್ತೀವಿ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ, ಅವ್ರು ಬೂತ್ಗೆ ಕೊಡಬೇಕಾತೈತೆ. 4-5 ಸತಿ ಇದ್ರ ಬಗ್ಗೆ ಕರೆದು ನೀನೇಕೆ ಮಾಡಿಲ್ಲ, ನೀನು ಎತ್ ಮಾಡಿಲ್ಲ, ನನ್ನನ್ನೇ ಏಕವಚನದಾಗ ಮಾಡೋದು, ಮತ್ತು ಬೇಕಾದಷ್ಟು ಗಲಾಟೆ ಮಾಡ್ದ. ನಾನು CC camera ತೆಗಿಸ್ತೀನಿ, ಹಂಗೆ ಮಾಡಿಸ್ತೀನಿ, ಹಿಂಗೆ ಮಾಡಿಸ್ತೀನಿ ಅಂತೆಲ್ಲ ಹೇಳ್ದ. ನಾನು ಹೇಳ್ದೆ ಅದಕ್ಕೆ ಆಯಿತು, ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ, ನೀವೇನು ಬೇಕಾ ಮಾಡ್ಕೊ ಹೋಗಪ್ಪ, ನಂದೇನೈತೆ, ನನ್ನ ಕೆಲಸ ನಾನು ಮಾಡಿದ್ದೀನಿ, ಪಕ್ಕಾ ಮಾಡಿದ್ದೀನಿ ಅಂತ ಹೇಳ್ದೆ. ಯಾರೂ ಅವರ ಹೆಂಡ್ತಿನೂ ಎಳೆದಾಡ್ಲಿಲ್ಲ, ಅವನ್ನೂ ಒಡ್ಲಿಲ್ಲ, ಯಾರೂ ಬಂದಿರಲಿಲ್ಲ. ಪೊಲೀಸ್ ಇತ್ತು ಮಾಮೂಲಿ, ಅಲ್ಲಿ ಸ್ವಲ್ಪ ಈ ಊರಲ್ಲಿ ಹಿಂಗೆ ತಲಾಟೆ ಮಾಡ್ತಾರೆ, ಅವನು ಬಂದಿದ್ದಾನೆ ಅನ್ನೋದಕ್ಕೋಸ್ಕರ ಪೊಲೀಸ್ ಇತ್ತು ನಿಜ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ, ಏನೂ ಆಗಿಲ್ಲ. ಈ ಊರಲ್ಲಿ ಯಾವುದೇ ಅನಾನುಕೂಲ ಇಲ್ಲ, ನಾವು ನೆಮ್ಮದಿಯಾಗೆ ಜೀವನ ಮಾಡ್ತಾ ಇದ್ದೀವಿ. ನನ್ನ ಮಗಳ ಎಜುಕೇಷನ್ಗೆಲ್ಲ ದುಡ್ಡು ಕೊಟ್ಟಿದ್ದಾರೆ ಇವರು, ಹಣ ನನಗೆ ಕಷ್ಟ ಇದೆ ನನಗೆ ಕೊಡೋಣ ಅಂದ ತಕ್ಷಣ ದುಡ್ಡು ಕೊಟ್ಟಿದ್ದಾರೆ ಸತೀಶ್ ಅಣ್ಣವರು. ಈ ಊರಲ್ಲಿ ಯಾವುದೇ ಡೆತ್ ಆದರೆ ಬಡವ್ರಿಗೆ ಫಸ್ಟು ಹೋಗಿ ಆಯಣ್ಣನ ಯಾರು ಹಾಕ್ತಾರೆ, ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ಕಾರ್ ಕಳಿಸ್ತಾರೆ, ದುಡ್ಡು ಕೊಡ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ತಾರೆ, ಅವರು ಹೋಗಿ ನೋಡ್ಕೊಂಬರ್ತಾರೆ. ಒಂದು ಅಕಸ್ಮಾತ್ ಡೆತ್ ಆಯಿತು ಅಂದರೆ ಅವ್ರಿಗೆ ಎಣಕ್ಕೆ ಮಣ್ಣು ಮಾಡೋಕ್ಕೆ ದುಡ್ಡಿಲ್ಲ ಅಂದರೆ ಕೊಡ್ತಾರೆ, ತಿಥಿಗೆ ದುಡ್ಡು ಕೊಡ್ತಾರೆ. ಇಷ್ಟೆಲ್ಲ ಅನುಕೂಲ ಮಾಡಿಕೊಡೋರು ಅವ್ರು ಯಾಕೆ ಊರಲ್ಲಿ ಹೆಣ್ಮಕ್ಳನ್ನ ಆ ರೀತಿಯಾಗಿ ನೋಡ್ತಾರೆ? ಯಾವುದೇ ಕಾರಣಕ್ಕೂ ನೋಡಿಲ್ಲ, ಏನೂ ತೊಂದರೆನೂ ಕೊಟ್ಟಿಲ್ಲ. ಅವ್ನು ಹೇಳ್ತಾ ಇರೋದೆಲ್ಲ ಹಸಿ ಸುಳ್ಳು, ಎಲ್ಲ ಸುಳ್ಳು ಸರ್. ಅವ್ನ ಹೆಂಡ್ತಿನ ಟಚ್ ಸಹಿತ ಯಾರೂ ಮಾಡಿಲ್ಲ. ನಾನು ಅಲ್ಲೇ ಇದ್ದೆ 7 ಗಂಟೆ ತನಕ, 7:30 ಬೂತ್ ಹೋಗೋ ತನಕ ನಾನು ತಿರ್ಗಿ ಬೂತ್ ಬಸ್ಸಲ್ಲೇ ಹೋಗಿದ್ದು ಕೂಡ ಅಂದ ತನಕ ನಾನು ಅಲ್ಲೇ ಇದ್ದೆ. ಯಾವುದೇ ಅಹಿತರ ಘಟನೆ ನಡೆದಿಲ್ಲ.
ಸರ್, ನನಗೆ 30 ವರ್ಷ ಆಯಿತು ನನ್ನ ಮದುವೆ ಆಗಿ ಈ ಊರಿಗೆ ಬಂದು. ಇದುವರೆಗೂ ನಮ್ಮ ಊರಲ್ಲಿ ನಾವು ಹೆಣ್ಮಕ್ಳಿಗೆ ತೊಂದರೆ ಆಗಲಿ, ಒಂದು ಅನಾನುಕೂಲ ಆಗಲಿ, ಇದು ಈ ರೀತಿ ಕಾಣ್ತಾರೆ, ಆ ರೀತಿ ಕಾಣ್ತಾರೆ, ಇವ್ರ ಹತ್ರ ಕೆಟ್ಟ ಭಾವನೆಗಳು ಇದೆ, ಗೌಡ್ರಗಳ ಹತ್ರ ಅವರು ಸ್ಥಾನ ಬೇರೆಯೇ ಇರ್ಬೋದು, ಆದರೆ ನಮ್ಮ ಕೀಳು ಜಾತಿ ಅಂತನೋ ಇಲ್ಲ ಮೇಲು ಜಾತಿ ಅಂತನೋ ಅವ್ರ ಜಾತಿ ಭೇದ ನೋಡೋದಿಲ್ಲ. ಅವ್ರ ಕಷ್ಟ ಸುಖ ಅನ್ನೋದು ಅವ್ರಿಗೆ ಯಾರಾದರೂ ಕಿವಿಗೆ ಹಾಕಿದ್ರೆ ಸಾಕು, ಅವ್ರ ಕಷ್ಟ ಸುಖಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅವರು. ಏನಕ್ಕೆ ಆಗಲಿ, ಒಂದು ವಿದ್ಯಾಭ್ಯಾಸದಿಂದ ಆಗಲಿ, ಒಂದು ಸ್ಕೂಲ್ದಿಂದ ಆಗಲಿ, ಒಂದು ಹಾಸ್ಟೆಲ್ ತಾವಿನಿಂದ ಹಿಡಿದು ನೀರಿನ ಸಮಸ್ಯೆಗಳಿಂದ ಹಿಡಿದು ಏನಕ್ಕೂ ತೊಂದರೆ ಇಲ್ಲ ಸರ್ ನಮ್ಮೂರಲ್ಲಿ ಬೆಂಡ್ಗನಹಳ್ಳಿಯಲ್ಲಿ. ಇದುವರೆಗೂ ನಮಗೆ ನಾವು ಎಷ್ಟೋ ಸಲ ನಾವು ಪಂಚಾಯತಿಯಲ್ಲಿ ನಾವು ಮೀಟಿಂಗ್ ಕೂತ್ಕೊಂಡಾಗ ಸಹ ಅಣ್ಣ ಈ ಥರ ಇದೆ, ಈ ಥರ ಸಮಸ್ಯೆ ಇದೆ ಅಂತ, ಆಯ್ತಮ್ಮ ಮಾಡಿಕೊಡ್ತೀವಿ, ಇಷ್ಟೇ ಸರ್ ಅವ್ರ ಬಾಯಲ್ಲಿ ಬರೋದು, ಇನ್ನೇನು ಬರೋದಿಲ್ಲ, ಆಯ್ತಮ್ಮ ಮಾಡಿಕೊಡ್ತೀವಿ ನೋಡಿರಿ. ಆ ರೀತಿ ಆ ಕೆಲಸಗಳು ಹಂಗೆ ಮಾಡಿಕೊಟ್ಟಿದ್ದಾರೆ ಸರ್. ಅಂಥದ್ರಲ್ಲಿ ಈ ಥರ ಸುಳ್ಳು ಆಪಾದನೆಗಳು ಅಂದರೆ ಏನು ಸರ್ ಇದು?
ಹಾಂ, ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರಿನ. ಅವ್ರು ಈ ಊರಲ್ಲಿ ಇಲ್ಲದೆ ಇರೋರ್ಗೆ ಏನಕ್ಕೆ ಸರ್ ಅನುಕೂಲಗಳು ಬೇಕು ಅವ್ರಿಗೆ? ಎಲ್ಲೋ ಇರೋ ಊರಲ್ಲಿ ಇರೋರಿಗೆ, ಊರಲ್ಲಿ ಇರೋರನ್ನ ಬಿಟ್ಬಿಟ್ಟು ಎಲ್ಲೋ ಇರೋರಿಗೆ ಅವ್ರಿಗೆ ಅನುಕೂಲ ಮಾಡ್ಕೊಡೋಕ್ಕಾಗುತ್ತಾ? ಊರಲ್ಲಿ ಇದ್ದು ಕೇಳಿ ಇಂಥ ಅನುಕೂಲ ಬೇಕು ಅಂತ. ಅವತ್ತು ಮಾಡಿಕೊಡಿಲ್ಲ ಅಂತಂದರೆ ಅವತ್ತು ನಾವು ನೋಡ್ಕೋಬೋದಲ್ಲ. ಅವತ್ತಿಗೂ ಕಂಪ್ಲೇಂಟ್ ಕೊಡಲಿ, ಅವತ್ತು ನಮ್ಗೆ ಈ ರೀತಿ ಮಾಡ್ತಿದ್ರಲ್ಲಣ್ಣ ಅಂತ ಕೇಳಲಿ, ಅದಕ್ಕೆ ತಲೆ ಬಾಗ್ಬೋದಲ್ಲ. ಏನೂ ಇಲ್ದ್ರೇನೆ ಎಲ್ಲೋ ಇದ್ದು ನಿನಗೆ ಈ ಊರಲ್ಲಿ ನಡೆಯುವಂಥ ವಿಷಯಗಳೆಲ್ಲ ಯಾರು ಹೇಳ್ತಿದಾರೆ ನಿನಗೆ? ನೀನು ಇಟ್ಕೊಂಡಿರೋ ಹೆಸ್ರಿಗಾದ್ರೂ ಒಂದು ಮರ್ಯಾದೆ ಬೇಡವಾ? ಗಣೇಶ ಅಂತ ಇಟ್ಕೊಂಡಿದೀಯಲ್ಲ, ಆ ಹೆಸ್ರಕನ ಒಂದು ಗೌರವ ಬೇಡವಾ? ದೇವ್ರ ಹೆಸ್ರು ಇಟ್ಕೊಂಡು. ಹಾಂ.
ನಮ್ಮ ರಾಜಶೇಖರ್ ಗೌಡ್ರಿಗೆ, ನಮ್ಮ ಸತೀಶ್ ಗೌಡ್ರಿಗೆ ಅವ್ರ ಹೆಸರು ಹಿಡಿದು ಮಾತನಾಡ್ತಕ್ಕಂತಹ, ಅವ್ರ ಹೆಸರು ಹಿಡಿದು ಮಾತನಾಡ್ತಕ್ಕಂಥ ಅರ್ಹತೆ ನಿನಗೆ ಏನಿದೆ? ಇವತ್ತು ನಿಮ್ಮ ಅಣ್ಣನವರು ಹೇಳಿದ್ರು, ನಿಮ್ಮ ಅಣ್ಣನವರು ನಿಮ್ಮ ತಾಯಿ ಹಾಗೂ ನಿನ್ನ ಅತ್ತಿಗೆ ಮಾತನಾಡಿದ ನಂತರ ನಾವು ಮಾತಿಗೆ ಕೂತಿದ್ದೇವೆ ಇಲ್ಲಿ. ಇವತ್ತು ಸತೀಶ್ ಗೌಡರು ಏನು ಅಂತ ಹೇಳಿದ್ರೆ, ಇಡೀ ನಮ್ಮ ಗ್ರಾಮ, ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಏನಿದ್ದಾರೆ ಪ್ರತಿಯೊಂದು ಮನೆ ಆಗಲಿ, ಪ್ರತಿಯೊಂದು ಮದುವೆ ಆಗಲಿ, ಪ್ರತಿಯೊಂದು ನಾಮಕರಣ ಆಗಲಿ, ಮತ್ತು ಇನ್ನೊಂದು ಕಾರ್ಯ ಆದ್ರೂ ಒಂದು ಹಿಡಿತದಷ್ಟು ಅವ್ರದ್ದು ಅನುದಾನ ಇದ್ದೇ ಇರ್ತದೆ. ಈ ನಂದಗುಡಿ ಕ್ಷೇತ್ರದಲ್ಲಿ ಸುತ್ತಮುತ್ತ ಎಲ್ಲೋದ್ರೂ ಇದೇ ರೀತಿಯಾದಂಥ ನಮ್ಮ ಸತೀಶಣ್ಣವ್ರದ್ದು ಅನುದಾನ ಏನಿದೆ ಆ ರೀತಿ ಶೇಖರ್ ಗೌಡ್ರದ್ದು ಇದ್ದೇ ಇರ್ತದೆ. ಆದರೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದಲಿತ ಕುಟುಂಬ ವರ್ಗಗಳಿಗೆ ಅವ್ರದ್ದು ಮೊದಲನೇ ಆದ್ಯತೆ, ಕರೆಕ್ಟಣ್ಣ? ಮೊದಲನೇ ಆದ್ಯತೆ. ಇವತ್ತು ಎಲ್ಲರೂ ಅವ್ರು ಹೇಳ್ತಾರೆ, ಸಂವಿಧಾನ ಆಶಯದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ, ಸಂವಿಧಾನ ಆಶಯದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಸಂವಿಧಾನದ ಆಶಯದ ಆಗು ಹೋಗುಗಳನ್ನು ನೀನು ಫಸ್ಟ್ ಗಮನಿಸಿದ್ದೀಯಾ? ಒಬ್ಬ ಶಾಸಕರಿಗೆ, ಒಬ್ಬ ತಾಲೂಕಿನ ಶಾಸಕರಿಗೆ ಏಕವಚನದಲ್ಲಿ ನೀನು ಲೇ ಶರತ್ ಬಚ್ಚೇಗೌಡ ಸುಮ್ಮನೆ ಇದ್ದಾರೆ, ನಮ್ಮೂರು ಹೆಸರು ಹಾಳಾಗುತ್ತೆ, ಕರೆಕ್ಟಣ್ಣ? ನಮ್ಮೂರು ಹೆಸರಿಗೆ ಧಕ್ಕೆ ಬರ್ಕೂಡ್ದು. ಯಾಕೆ ಅಂತ ಹೇಳಿದ್ರೆ ನೀನು ಬೆಂಡಿಗೆನಲ್ಲಿ ಹಿಂದೂ ಗಣೇಶ್ ಅಂತ ಹಾಕ್ಕೊಂಡಿದ್ದೀಯ. ನೀನು ಹಿಂದೂ ಆಗಿರೋ ಇಲ್ಲ ಕ್ರಿಶ್ಚಿಯನ್ಸ್ಗೋ ಕನ್ವರ್ಟ್ ಆಗು, ನಮಗದು ಬೇಕಾಗಿಲ್ಲ. ಬೆಂಡಿಗೆನಹಳ್ಳಿ ಆ ಹೆಸರಿಗೆ ಧಕ್ಕೆ ಬರಬಾರ್ದು ಅನ್ನತಕ್ಕಂಥ ಉದ್ದೇಶದಿಂದ ಇವತ್ತುವರೆಗೂ ನಿನ್ನನ್ನು ಯಾರು ಏನು ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಇಷ್ಟೆಲ್ಲ ಇದ್ರೂ ಸಹ ನೀನು ಈ ಚುನಾವಣೆಯಲ್ಲಿ ಬಂದು ಏಜೆಂಟ್ರಾಗಿ ಕೂತಿದ್ದೀಯಾ, ಸಂತೋಷ, ನಿನಗೆ ಯಾರೂ ತೊಂದರೆ ಕೊಟ್ಟಿಲ್ಲ. ನೀನು ಇಲ್ಲ ಸಲ್ಲದ ಆರೋಪನ ಇಲ್ಲಿ ಮಾಡ್ತಕ್ಕಂಥದ್ದು ತಪ್ಪು. ಆಯಿತು, ನೀನು ಗಾಡಿ ಪಂಚರ್ ಮಾಡಿದ್ರು ಅಂತ ಹೇಳಿದೆ, ಗ್ಲಾಸ್ ಹೊಡೆದ್ರು ಅಂತ ಹೇಳಿದೆ, 1,000 ಜನ 200 ಜನ ಪೊಲೀಸರು ಬಂದರು, ಅವ್ರ ಸಮ್ಮುಖದಲ್ಲಿ ನೀನು ಬಿಗಿ ಬಂದೋಬಸ್ತಿಯಲ್ಲಿ ನೀನು ನನ್ನ ಗೃಹ ತಲುಪಿದೆ ಆರಕ್ಷಕರ ಸಮ್ಮುಖದಲ್ಲಿ ಅಂತ ಹೇಳ್ದಲ್ಲ. ಅವರು 200 ಗೃಹರಕ್ಷಕರಲ್ಲಿ ಯಾರಾದರೂ ಒಬ್ಬರ ಹತ್ರ ಮೊಬೈಲಲ್ಲಿ ವೀಡಿಯೋ ಮಾಡೋದು ಗ್ಲಾಸ್ ಹೊಡೆದಾಕಿರೋ ತೋರಿಸ್ಬೋದಾಗಿತ್ತಲ್ವಾ? ಯಾರ್ದಾದ್ರೂ ಒಬ್ಬರಾದ್ರೂ ಏನಾದರೂ ಮಾಡಿದಾರಾ? ಇಲ್ಲ ನ್ಯೂಸ್ ಪೇಪರ್ ಮಾಧ್ಯಮದಲ್ಲಿ ಏನಾದರೂ ಈ ವಿಚಾರವನ್ನು ಬಂದಿದೆಯಾ? ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ಆಗಿ ನಿನಗೆ ಇಲ್ಲೇನು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮೂರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಮೂಲಭೂತ ಸೌಕರ್ಯ ಏನಿಲ್ಲ. ಬಂದು ಗಮನಿಸು. ನೀನು ಎಲೆಕ್ಷನ್ಗೆ ಬಂದು ಹಂಗಿಂದ ಹಾಗೆ ಹೋದೆ, ಒಳಗಡೆ ಆಗ್ತಾ ಹೋಗೋಗ್ಲೇನು ಗೊತ್ತಿದೆ ನಿನಗೆ?
ನಾನು ಕಾಂಗ್ರೆಸ್ ಪಕ್ಷದ ಏಜೆಂಟಾಗಿ ನಾನು ಕೂಡ ಬೂತಲ್ಲೇ ಇದ್ದೆ.
ಅವರು ಕೂಡ ಬೆಳಗ್ಗೆ 5:45 6 ಗಂಟೆಗೆ ಬಂದರು. ಬಂದು ಅವರು ಏಜೆಂಟಾಗಿ ಕುತ್ಕೊತೀನಿ ಅದು ಇದು ಅಂತೆಲ್ಲ ಮಾಡಿದ್ರು. ಊರಲ್ಲಿ ಯಾವುದೇ ಒಬ್ಬರು ಕೂಡ ಪಾರ್ಟಿ ಚೇಂಜ್ ಮಾಡಿಲ್ಲ. ಊರಲ್ಲಿ ಯಾವುದೇ ಒಂದು ಏನೋ ಈ BJP ಕಡೆ MTB ಕಡೆ ಅಂತ ಯಾರೂ ಇಲ್ಲ. ಅವರೊಬ್ಬರು ಸುಮ್ಮನೆ ತೀಟೆ ತಕರಾರು ಇಡಕ್ಕೆ ಬಂದರು. ನಾವು ಕೇಳಿದ್ದು ನಿಜ, ಇವೆಲ್ಲ ಏನಕ್ಕೆ ಬೇಕು, ಯಾಕೆ ಊರನ್ನ ಯಾಕೆ ಎಲ್ಲ ಒಂದಾಗೈತೆ, ಯಾಕೆ ಹೊಡಿತೀರಾ ಮಾಡ್ತೀರಾ ಅಂತ ಕೇಳಿದ್ರಿ. ಬೆಳಗ್ಗೆನೇ ನಾನು ಕನ್ವಿನ್ಸ್ ಮಾಡೋಕೆ ನೋಡಿದ್ರು, ಅದು ಮಾಡಿದ್ರು ನೋಡಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದು ನಾವು ಕನ್ವಿನ್ಸ್ ಮಾಡಿದ್ದಲ್ಲ. ಒಂದು ನಾವು ಹುಟ್ಟಿದಾಗಿಂದ ನಾವು ಜೊತೆಲಿ ನೋಡಿಕೊಂಡು ಬೆಳ್ಕೊಂಡು ಬಂದಾಗಿಂದ ಎಲ್ಲದರಲ್ಲೂ ನಾವು ಜೊತೆಲಿದ್ದರಿಂದ ನಾವೊಂದು ಮಾತು ಹೇಳಿದ್ದು ನಿಜ, ಈ ಥರ ಯಾಕೆ ಇವೆಲ್ಲ ಬೇಡ ಅಂತ. ಇಲ್ಲ, ನಾನು ಅದೇ ನಾವು ಮಾಡ್ತೀನಿ ಮಾಡ್ತೀನಿ ಅಂತಂದು ಬಂದು ಕೂತ್ಕೊಂಡಿದ್ದು ನಿಜ. ಬೆಳಗ್ಗಿಂದ ಸಂಜೆವರೆಗೂ ನಾನಾಗ್ಬೋದು, ಜಯರಾಮಾಚಾರಿ ಜಯಣ್ಣವ್ರಾಗ್ಬೋದು, ಚಂದ್ರಣ್ಣ ಆಗ್ಬೋದು, ಗಣೇಶ್ ಆರಾಧ್ಯ ಆಗ್ಬೋದು, 4 ಜನ ಒಳಗಡೆ ಏಜೆಂಟ್ ಆಗಿದ್ರಿ. ಯಾರು ಕೂಡ ಒಂದು ಮಾತು ಯಾರ್ಯಾರಿಗೂ ಬೈಕೊಂಡಿಲ್ಲ, ಯಾರು ಯಾರನ್ನೂ ಅವಾಚ್ಯ ಶಬ್ದಗಳಿಂದ ಆಗಲಿ, ನಿಂದನೆ ಮಾಡಿದ್ದಾಗಲಿ, ಇಲ್ಲ ಓಟ್ ವಿಚಾರಕ್ಕೆ ಜಗಳ ಮಾಡಿದ್ದಾಗಲಿ ಯಾವುದೂ ಇಲ್ಲ. ನೀವು ಬೇಕಾದ್ರೆ CC camera check ಮಾಡಿ ನೀವೇ ಪರಿಶೀಲಿಸಿ ನೋಡ್ರಿ, ಯಾವುದು ಆ ಥರದ್ದು ನಡೆದೇ ಇಲ್ಲ. ನಾವು ನಗ್ನಗ್ತಾ ಸಂಜೆವರೆಗೂ ಆರಾಮಾಗಿ ಇದ್ರಿ. ಈ ಥರ ಯಾವುದೇ ಒಂದು ನಡೆದಿಲ್ಲ. ಈ ಸುಳ್ಳು ಆಪಾದನೆಗಳಿಗೆಲ್ಲ ನಾವು ಬೆಲೆ ಕೊಡಲ್ಲ, ಇದೆಲ್ಲ ಸುಳ್ಳು. ಮತ್ತು ಊರಲ್ಲಿ ಆ ತೊಂದರೆಗಳು ಈ ತೊಂದರೆಗಳು ಅದು ಇದು ಅಂತೆಲ್ಲ ಊರಲ್ಲೇ ಇಲ್ದಿದ್ದವನಿಗೆ ತೊಂದರೆಗಳು ಹೆಂಗೆ ಗೊತ್ತಾಗ್ತದೆ?
ಈಗ
24 ಗಂಟೆ ಊರಲ್ಲಿರೋರು ನಮಗೆ ಗೊತ್ತಿಲ್ದಿರೋ ತೊಂದರೆಗಳು ಊರು ಬಿಟ್ಟು ಆಚೆ ಚಿಕ್ಕಬಳ್ಳಾಪುರದಲ್ಲಿದ್ದೀನಿ, ವರ್ಷಕ್ಕೊಂದ್ಸಲ ಎಲೆಕ್ಷನ್ಗೆ ಬರ್ತೀನಿ, 5 ವರ್ಷಕ್ಕೊಂದ್ಸಲ ಎಲೆಕ್ಷನ್ಗೆ ಬರೋರ್ಗೆ ಹೆಂಗೆ ತೊಂದರೆಗಳು ಗೊತ್ತಾಗ್ತದೆ ಸರ್? ನಾವು ಪ್ರತ್ಯಕ್ಷದರ್ಶಿಗಳು, ನಾವು ಅಲ್ಲೇ ಅದೆಲ್ಲ ನಡೆದಾಗೂ ನಾವು ಅಲ್ಲೇ ಇದ್ವಿ. ಯಾರು ಕೂಡ ಆ ಹೆಣ್ಮಗು, ಆ ಗಣೇಶ ಆರಾಧರ್ ಮಿಸಸ್, ನಮ್ಮ ಅಕ್ಕನ ರೀತಿನೋ ಇನ್ನೊಬ್ರು ಯಾರು ಕೂಡ ಅವ್ರನ್ನ ಮಾತಾಡಿಸಿದವರೇ ಇಲ್ಲ. ಅವ್ರ ಮೇಲೆ ಕೈ ಆ ಥರ ನಮ್ಮೂರಲ್ಲಿ ಆ ಥರ ಯಾರೂ ಇಲ್ಲ. ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಂಥ ಗಂಡಸರು ಯಾರೂ ಇಲ್ಲ, ಹೆಣ್ಮಕ್ಳನ್ನ ನಿಂದೆ ಮಾಡೋ ಅಂಥವ್ರು ಯಾರಿಲ್ಲ. ಅವ್ರನ್ನ ಯಾರೂ ಮಾತಾಡ್ಸಿಲ್ಲ. ಇವ್ರು ಬೂತಲ್ಲಿ ಏಜೆಂಟಾಗಿ ಕುತ್ಕೊಂಡೇ ಇದ್ರು. ಆಚೆ ಕಡೆ ಬರೋಕ್ಕೆ ಅವ್ರಿಗೆ ಭಯಪಟ್ಟು ಅವರು ಸುಮ್ಮನೆ ಅದೊಂದು ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು MTB ನಾಗರಾಜಣ್ಣವ್ರಿಗೋ ಯಾರಿಗೋ ಇನ್ನೊಬ್ರಿಗೋ ಅವ್ರು ಯಾರಿಗೆ ಫೋನ್ ಮಾಡಿದ್ರು ಗೊತ್ತಿಲ್ಲ, ಅವ್ರು ಯಾರಿಗೋ ಇದು ಮಾಡಿ ಪೊಲೀಸವ್ರನ್ನ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಿ ಏನೋ ರಿಸರ್ವ್ ಬರೋದಂತೆ, ರಿಸರ್ವ್ ಬಂದು ಯಾರನ್ನ ಪೊಲೀಸವ್ರು ಬಂದು ಎಲ್ಲ ಜನ ಇದ್ರೆ ಹೊಡೆದು ಓಡಿಸ್ಬೋದಲ್ಲ ಸರ್, ಪವರ್ ಇಲ್ವಾ? ಯಾರು ಆ ಥರ ಕಾರ್ಯ ಆ ಥರ ಏನೂ ನಡೆದೇ ಇಲ್ವಲ್ಲ, ಮತ್ತೆ ಹೆಂಗೆ 500 ಜನ 600 ಜನ ಅಲ್ಲಿ ಸೇರಿದ್ರು? ಪೊಲೀಸವ್ರಿಗೆ ಅಷ್ಟು ರೈಟ್ಸ್ ಇಲ್ವಾ? ಹೋಗ್ಲಿ ಪೊಲೀಸವ್ರು ಮಾಡ್ಬೋದಲ್ವಾ? ಈ ಥರ ಏನೂ ನಡೆದಿಲ್ಲ. ಅವರೇ ಒಂದು ಸೀನ್ ಕ್ರಿಯೇಟ್ ಮಾಡಿಕೊಂಡು ಇದನ್ನ ಇದು ಮಾಡ್ಕೊಂಡು ಹೋದರು. ಇದೇ ಪೊಲೀಸವರೇ ಸಾಕ್ಷಿ. ಯಾವುದೇ ಒಂದು ಕಾರಿನ ಗ್ಲಾಸ್, ಒಂದು ಗ್ಲಾಸ್ ಕೂಡ ಕ್ರ್ಯಾಕ್ ಆಗಿರಲಿಲ್ಲ. ಪೊಲೀಸವರೇ ಆ ಕಾರನ್ನು ತಗೊಂಡೋಗಿದ್ದು, ಯಾವುದೇ ಒಂದು ಇದು ಕೂಡ ಆಗಿರಲಿಲ್ಲ.
ನಾನು 9 ಬಾರಿ ನಾನು ಏಜೆಂಟಾಗಿ ಕೂತ್ಕೊಂಡಿದ್ದೆ. ನಾನು 9 ಬಾರಿ ಏಜೆಂಟಾಗಿ ಕೊಟ್ಟಿದ್ರು ನನಗೆ ಯಾರು ಈ ಊರಿನಲ್ಲಿ ಒಂದು ಚೂರು ತೊಂದರೆ ಕೊಟ್ಟಿಲ್ಲ. ಅವ್ರ ಓಟ್ ಅವ್ರು ಹಾಕ್ಕೊಳೋರು, ಇವ್ರ ಓಟ್ ಇವ್ರು ಹಾಕ್ಕೊಳೋರು. ಇದೆಲ್ಲ ಇವನ್ಕ ಕಾಸು ಕೊಟ್ಟು ಇವನ್ಕ ವಿಧಿ ಇಲ್ಲ, ಇವನ್ಕ ದುಡಿದು ತಿನ್ನಕ್ಕೆ ವಿಧಿ ಇಲ್ಲ, ದುಡ್ಡು ತಿನ್ನೋ ವಿಧಿ ಇಲ್ದಿರ MTB ತಾಕ ಸೇರ್ಕೊಂಡು ಈ ಥರ ಕಾಸು ಇಸ್ಕೊಂಡು ಈ ಥರ ನಾವು ಎಲ್ಲರ ಮೇಗೂ ಆಪಾದನೆ ಮಾಡ್ತಾವ್ರೆ.